Sir ಏನಿಲ್ಲ, ಇದು ಆಫ್ಟರ್ ಸ್ಕೂಲು ಮತ್ತೆ ಹಾಲಿಡೇಸಲ್ಲಿ ಬಂದು ಇಲ್ಲಿ ಕ್ರಿಕೆಟ್ ಆಡಕ್ಕೆ ಬರ್ತಾರೆ. ನಾವು ಬಂದು ಅಬ್ಸರ್ವ್ ಮಾಡಿದ್ದೀವಿ. ನಾನು ಬಂದು ಸುಮಾರು ಸಾರಿ ವಾರ್ನ್ ಮಾಡಿದ್ದೀನಿ ಸರ್ ಅವ್ರಿಗೆ. ಇವತ್ತೊಂದು ದಿವಸ ಇವತ್ತೊಂದು ದಿವಸ ಅಂತಾರೆ. ನಾವು ಒಬ್ಬೊಬ್ಬರೇ ಹೆಣ್ಮಕ್ಳು ಬಂದು ಹೇಳೋಕ್ಕಾಗಲ್ಲ. ನಾನು ನಮ್ಮ ಹಸ್ಬೆಂಡ್ ಕರ್ಕೊಂಡು ಅಥವಾ ನನ್ನ ಮಗನ ಕರ್ಕೊಂಡು ಬರ್ತೀನಿ. ಬಂದು ಹೇಳಿದಾಗ ಇವತ್ತೊಂದು ದಿನ ಅಂತಾರೆ. ನಾಳೆ ಬೆಳಗ್ಗೆ ಬರಬೇಕಾದ್ರೆ ಬಂದು ನೋಡಿದ್ರೆ ಯಾವುದಾದ್ರೂ ಒಂದು ಬೀಗನೋ ಅಥವಾ ನಲ್ಲಿನೋ ಏನೋ ಒಂದು ಕಿಟಕಿನೋ ಒಡೆದಾಕ್ ಹೋಗಿರ್ತಾರೆ. ಕೇಳಿದ್ರೆ ನಾಳೆ ಕೇಳಿದ್ರೆ ನಾವಲ್ಲ ಬೇರೆ ಮಕ್ಕಳು ಅಂತ ಬೇರೆ ಮಕ್ಕಳಿಗೆ ರೆಫರ್ ಮಾಡ್ತಾರೆ ಸರ್. ಇನ್ನೂ ಜಾಸ್ತಿ ನಾವು ಕೇಳಕ್ ಹೋದ್ರೆ ನೋಡಿ ಈ ತರ ನಲ್ಲಿಗಳೆಲ್ಲ ಮುರಿಯೋದು, ಬೀಗ ಹೊಡೆಯೋದು, ಆಮೇಲೆ ಗಿಡಗಳನ್ನೆಲ್ಲ ಹಾಳು ಮಾಡೋದು, ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಸರ್. ನಾವು ಪೊಲೀಸು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮತ್ತೆ ನಮ್ಮ ಕ್ಷೇತ್ರದ MLA ಸರ್ಗೂ ಸಹ ನಾವು ಈ ಒಂದು ಮಾಹಿತಿಯನ್ನ ಕೊಟ್ಟಿರೋದ್ರಿಂದ ಅವರು ವಿಸಿಟ್ ಕೊಟ್ಟು ಇದೆಲ್ಲ ವೆರಿಫೈ ಮಾಡಿ ಪೊಲೀಸ್ ಹೊಯ್ಸಳ ಅವ್ರನ್ನು ಕರೆಸಿ ಇಲ್ಲಿ ಬೀಟ್ ಇರಬೇಕು, ಸಾಯಂಕಾಲದೊತ್ತು ಏನೇ ಅವ್ಯವಹಾರ ನಡೆದಂಗೆ ನಿಮ್ಮ ಜವಾಬ್ದಾರಿ ಅಂತ ಅವ್ರಿಗೆ ವಹಿಸಿದ್ದಾರೆ ಸರ್. ಆದರೆ ಇದೇ ಥರ ಆದರೆ ನಾವು ಬರೋದಕ್ಕೆ ಇಲ್ಲೆಲ್ಲ ಪ್ರಾಬ್ಲಮ್ ಸರ್. ಇವತ್ತು ನಾವು ಅವ್ರಿಗೇನೋ ಹೇಳೋಗಿರ್ತೀವಿ, ನಾಳೆ ಅದೇ ಜಿದ್ದು ಮಡಿಕೊಂಡು ರೋಡಲ್ಲಿ ಬರಬೇಕಾದ್ರೆ ನಮ್ಮ ಮೇಲೆ ಏನಾದರೂ ಅಟ್ಯಾಕ್ ಮಾಡಿದ್ರೆ ನಮಗೂ ಪ್ರಾಬ್ಲಮ್ ಆಗುತ್ತೆ ಸರ್. ಆದ್ರಿಂದ ಇದನ್ನ ಗಮನ ಸರ್. ಬೀಗ ಇದು ನಲ್ಲಿಗಳು, ಇದು ಬಾತ್ರೂಮು 2 ಡೋರು ಒಡೆದಿದ್ದಾರೆ, ನಲ್ಲಿಗಳೆಲ್ಲ ಬಿಚ್ಕೊಂಡು ಹೋಗಿದ್ದಾರೆ. ಮೇಲ್ಗಡೆ ಲಾಕು ಹೊಡೆದಿದ್ದಾರೆ, ಡೋರ್ ಲಾಕು ಹೊಡೆದಿದ್ದಾರೆ, ಮತ್ತೆ ಹೊರಗಡೆ ಬೀಗನೂ ಹೊಡೆದು ಡ್ರಿಂಕ್ಸ್ ಮಾಡಿ ಅಲ್ಲೇ ನಾನ್ ವೆಜ್ ಎಲ್ಲ ತಿಂದು ಪಾರ್ಟಿ ಮಾಡ್ಕೊಂಡು ಸಿಗರೇಟ್ ಪ್ಯಾಕ್ಗಳು ಒಂದು 10 ಪ್ಯಾಕೆಟ್ ಸರ್ ಡೈಲಿ ಅಲ್ಲೇ ಬಿಟ್ಟು ಹೋಗಿರ್ತಾರೆ. ನಾನು ನಾಳೆ CC ಕ್ಯಾಮ್ರಾನು ಅಷ್ಟೇ ಸರ್, ಎಲ್ಲ 4 CC camera ಹಾಳು ಮಾಡಿದ್ದಾರೆ. ಮತ್ತೆ ಏನಾದರೂ ಪೈಪ್ಗಳು ನಲ್ಲಿಗಳನ್ನೆಲ್ಲ ಆ ಕಡೆ ಒಂದಿದೆ ಸರ್ ಬಾತ್ರೂಮ್ದು ಇದಿತ್ತು, ಮಕ್ಳಿಗೆ ಹ್ಯಾಂಡ್ ವಾಶ್ ಮಾಡೋದೆಲ್ಲ, ಅದನ್ನು ಎಲ್ಲ ಹಾಳು ಮಾಡಿ ಪೈಪನ್ನು ಅಷ್ಟೇ ಸರ್ ಹೆಂಗ್ ಬೇಕೋ ಹಂಗೆ ಎಲ್ಲ ಕೊಚ್ಚಾಕ್ಬಿಟ್ಟಿದ್ದಾರೆ. ಈ ಥರ ಎಲ್ಲ ಮಾಡಿದ್ರೆ ಗೌರ್ಮೆಂಟ್ ಸ್ಕೂಲು ಹೆಂಗ್ ಉದ್ಧಾರ ಆಗಕ್ಕೆ ಸಾಧ್ಯ ಸರ್? ಅದರಿಂದ ಇದಕ್ಕೆ ನಮ್ಮ ಸರ್ಕಾರದವರೇ ಇದಕ್ಕೆ ಗಮನ ಹರಿಸ್ಬೇಕು ಸರ್. YC Girijamma ಅಂತ ಸರ್.
ಸರ್ಕಾರಿ ಶಾಲೆಗಳು ಇಲ್ಲ ಅಂತ ನಾವು ಬಡ್ಕೊಂತೀವಿ. ಏನೋ ಮಾಡಿದ್ರೆ ಈ ಬೇವರ್ಸಿಗಳು ಹಿಂಗೆ ಹಾಳು ಮಾಡ್ತಾರೆ.
ಅಲ್ಲ ಬರ್ತಾರೆ, ನಾನು ಬರ್ತೀನಿ. 4 ಗಂಟೆಗೆ ಬಂದ್ರೆ ಮೇಡಮ್ ಗ್ರೌಂಡ್ ಇಲ್ಲ, ನಾವ್ ಎಲ್ಲಿ ಆಟಾಡೋಣ? ಮನೆ ತಾವ ಆಟಾಡಕ್ ಹೋದ್ರೆ ಇವ್ರು ಬೈತಾರೆ ಮನೆಯವರು, ನೀವೇನು ಇವಾಗ ಬಂದು ಅಲ್ಲಪ್ಪ, ಕಾಂಪೌಂಡ್ ಆಡಿ ಬಂದು ಆಡೋಕ್ಕಾಗತ್ತಂದ್ರೆ ಇವತ್ತೊಂದು ದಿವಸ ಬಿಡಿ, ನಾಳೆ ಬರಲ್ಲ ಅಂತಾರೆ.
ಇಲ್ಲ, ಯಾರಿದ್ರು ಒಂದು ಕೆಲಸ ಮಾಡ್ರಿ. ಇಲ್ಲ, ಇನ್ಮೇಲೆ ಯಾರಾದ್ರು ಇದ್ದಾಗ ಒಳಗಡೆ ಬಾತ್ರೂಮ್ಗಳು, ಈ ಮಕ್ಕಳು ಇದಾವೆ, ಒಳಗೆ ಹೋಗಿಲ್ಲ, ಎಲ್ಲ ಟ್ಯಾಪ್ಗಳು ಬಿಟ್ಟಾಕ್ತೀವಿ.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ
RKI fly ash bricks and blocks, RK Industries, Kitnalli, Dasanapura hobli, Bengaluru north.